ಯಾಕೆ ನಾಚಿಕೆ ಮರೆ ನಾನು ನೋಡಿ. ಹಾ, ಇಲ್ಲ ಇಲ್ಲ ಅಂತ ಮಾವ. ಮಾವ, ನಮ್ಮ ಅಕ್ಕನ ಹೆಸರೇನು?
ಪ್ರೇಮ.
ಜೋರು ಹೇಳು.
ಪ್ರೇಮ.
ಸಿಟ್ಟಿಗಿದ್ದಿಲ್ಲ ಅಕ್ಕ. ಮಾವನ ಹೆಸರೇನು? ಏನಮ್ಮ? ಓಕೆ, ಒಂದ್ ನಿಮಿಷ ಅಕ್ಕ, ನೀವಿಬ್ರು ನನ್ನ ಕಡೆ, ನಾನು ನಿಮ್ಮ ಅಣ್ಣ, ಓಕೆನಾ? ಕರೆಕ್ಟಾಗಿ ಕೇಳಿಸ್ಕರಿ, ನಾನು ನಿಮ್ಮ ಅಣ್ಣ, ನೀವು ಗಟ್ಟಿಯಾಗಿ ಮಾತಾಡ್ರಿ ನನ್ನ ಜೊತೆಗೆ ಇಬ್ಬರು. ಮಾವನ್ನ ಕೆದ್ಕ ನಾನು ಸ್ಕೆಚ್ ಹಾಕೊಂಡು ಮಾಟ್ರಂಗೆ ಬಂದಿರೋದು, ಮಾವನ್ ಸ್ಕೆಚ್ ಹಾಕೊಂಡು. ನೀವಿಬ್ರು ನನ್ನ ಕಡೆ ಗಟ್ಟಿಗೆ ಆರಾಮ್ ಮಾತಾಡ್ರಿ. ಮಾವನ್ನ ಸಿಗಾಕ್ಬಿಡ್ತು ಮಾತಾಡ್ಲಾರ್ದ ನೀವು. ಮಾವ, ನಮ್ಮ ಅಕ್ಕನ ಹೆಸರು ಮೈಕ್ ಬಿಡು, ನೀ ಏನ್ ಟೆನ್ಷನ್ ಆಗ್ಬಿಡು.
ಭೀಮಾಂಬಿಕ.
ಬಾಬಾ. ಅಕ್ಕ, ಮಾವನ ಹೆಸರೇನ್ರಿ?
ಹನುಮಂತ.
ಎಷ್ಟು ನೆನಪಿಟ್ಕಾರಿ. ಈಗ ನೋಡ್ರಿ, ಈಗ ಮಾಡಿಲ್ಲ ಲೇ ಕಬ್ರಿಗಡಿ. ಮಾವ, ಫಸ್ಟ್ ನಮ್ಮ ಅಕ್ಕನ ಎಲ್ಲಿ ನೋಡಿ? ಸಿಕ್ಕ ಮಾವ, ಚಲೋ ಆತ. ಮಾವ ಸಿಕ್ಕ, ಮಾವ ಸಿಕ್ಕ. ಹಾ, ಕೈ ಬಿಡು, ನಾಚಿಕೆ ಬೇಡ. ಆಮೇಲೆ ಎಲ್ಲಿ ನೋಡಿ ನಮ್ಮ ಅಕ್ಕನ ಎಲ್ಲಿ ನೋಡಿ? ಸುಮ್ಮನೆ ಇರ್ರಿ, ಏನ್ ಮಾತಾಡ. ನಮ್ಮ ಅಕ್ಕನ ಎಲ್ಲಿ ನೋಡಿ? ನೋಡಕ್ ಬಂದಾಗ ಅಯ್ಯಯ್ಯ, ಆಹಾ, ಮಾವ ನಾಚಿಕೆ. ಅಯ್ಯಯ್ಯ. ಮಾವ ಎಲ್ಲಿ ನೋಡಿ ನಮ್ಮ ಅಕ್ಕನ ನೋಡಕ್ ಬಂದಾಗ ಬಂದಿಲ್ಲ ನಮ್ಮ ಮನೆಗೆ.
ಹಾ, ನೋಡಕ್ ಬಂದ. ಹಾ.
ಮತ್ತೆ ಅದನ್ನ ಹೇಳು, ಕೈ ಬಿಡು, ಎಷ್ಟು ಟೆನ್ಷನ್ ಆಗಿ ಇಷ್ಟ ನೋಡ್ರಿ. ಇವಾಗ ಹಿಂಗಾಗಿ ನಾ ಮುಂದ ಫಜೀತಿ ಮಾವನ್. ಅಕ್ಕ, ಮಾವನ ನಮ್ಮ ಮನೆಗೆ ನೋಡಕ್ ಬಂದಾಗ ನೋಡ್ರಿ ನಮ್ಮ ಮನೆ. ನೀವು ಇಬ್ರು ಅನ್ಸ್ಬೇಡ್ರಿ ನನ್ ಕಡೆ, ನೀವು ಒಟ್ಟ ಟೆನ್ಷನ್ ಆಗ್ಬೇಡ್ರಿ, ನೀವಿಬ್ರು ನನ್ನ ಕಡೆ. ಏನು ಮಾವ, ನಮ್ಮ ಅಕ್ಕನ ಎಲ್ಲಿ ನೋಡಿ ಫಸ್ಟ್ ಟೈಮ್?
ಮನ್ಯಾಗ.
ಯಾರ ಮನೆ?
ನಮ್ಮ ಮನ್ಯಾಗ.
ನಿಮ್ಮ ಮನೆ?
ಹಾ, ಅಕ್ಕನ ಮಗಳ.
ನಿಮ್ಮ ಅಕ್ಕನ ಮಗಳು.
ಹಾ.
ಈ ಕೈ ಬಿಡೋ ಮರೆ, ನನ್ನ ಯಾಕೆ ಗಟ್ಟಿ ಹಿಡ್ಕೊಂಡ್ರಿ? ಆತ ಅದ್ರಿಲ್ಲ, ಕೈ ನಂದ ಗಟ್ಟಿ ಹಿಡ್ಕೊಂಡು ಸುಮ್ಮನೆ ಯಾಕೆ ಕಲೆ ಬಿಟ್ಟೆ? ನಿಮ್ಮ ಮನೆಗೆ ನೋಡಿಬಿಟ್ಟೆ First time?
ಹಾ. First time.
ನೋಡಕ್ ಹೋದಾಗ.
ನೋಡಕ್ ಹೋದಾಗಲ್ಲ, ಸಣ್ಣಕ್ಕಿರಾಗಿಂದ ನಾನು ನೋಡೀನಿ.
ಮತ್ತೆ ನೋಡಕ್ ಹೋದಾಗ ಹೇಳಿದ್ ನಾನು. ನೋಡಕ್ ಹೋದಾಗ ಎಲ್ಲಿ ನೋಡಿ?
ಅವ್ರ ಮನ್ಯಾಗ.
ಮತ್ತೆ ಹಂಗ ಹೇಳು ಮರೆ, ತಮ್ಮ ಮನ್ಯಾಗ ನೋಡ್ಯಾನ, ತಮ್ಮ ಮನ್ಯಾಗ ಮದುವೆ ಆಗೈತೆ. ನಮ್ಮ ಮನೆ ನೋಡಿದಿಲ್ಲ.
ಹಾ.
ಅಕ್ಕ ಕರೆಕ್ಟಾ? ಇಷ್ಟು ನೋಡ್ತೇವೆ ಈಗ ಹಾಕ್ತೀಗ ಮಾವ. ಸುಮ್ಕೇರಿ, ಯಾರು ಮಾತಾಡ್ಬೇಡ. ಮಾವ, ಫಸ್ಟ್ ಟೈಮ್ ನಮ್ಮ ಅಕ್ಕನ್ ನೋಡಕ್ ಹೋಗಿದ್ದಲ್ಲ, ಯಾವ ಕಲರ್ ಸೀರೆ ಹಾಕೊಂಡಿದ್ದೆ? ಸಿಕ್ಕ ಮಾವ.
ಹಸಿರು ಕಲರ್.
ಅಕ್ಕ ಕರೆಕ್ಟಾ? ಕರೆಕ್ಟಾ? ಮಾವ ಯಾವ ಕಲರ್ ಹಾಕೊಂಡಿದ್ದ? ಗ್ರೀನ್. ನಮ್ಮ ಅಕ್ಕ ಮಾತ್ರ ತಪ್ಪೇಳಲ್ಲ. ಒಂದು ಜೋರು ಚಪ್ಪಾಳೆ ನಮ್ಮ ಅಕ್ಕಗಷ್ಟೇ, ಮಾವಗೇನ್ ಬೇಡ. ಆಮೇಲೆ ಐತಿ ಮಾವ. ಇಲ್ಲ, ನಾ ಈ ಕಡೆ ಬರೋದ್ರಾಗ ಏನೋ ಹೇಳ್ತಾನೆ, ಒಂದ್ ಏನೋ ಹೇಳ್ಬಿಡ ಮಾವ ಟೆನ್ಷನ್. ಮಾವ, ನಮ್ಮಕ್ಕ ಯಾವ ಕಲರ್ ಹಾಕೊಂಡಿದ್ದ ಸೀರೆ?
ಹಸಿರು.
ಅಕ್ಕ ಕರೆಕ್ಟಾ?
ಹ್ಞೂ.
ಕರೆಕ್ಟ್ ಅಲ್ಲ? ಮಾವ ಯಾವ ಕಲರ್ ಹಾಕೊಂಡಿದ್ದ?
ಬ್ಲೂ ಹಾಕೊಂಡೈತಿ.
ಬ್ಲೂ. ಈಗ ನೋಡ್ರಿ, ಈಗ ಮಾವಾಗ ಐತಿ ಕತಿ. ಮಾವ, ನಮ್ಮಕ್ಕ ಪರಿಚಯ ಆದಾಗ್ಲಿಂದ ಇವತ್ತುವರೆಗೆ ಫಸ್ಟ್ ಫೋನ್ ನೀ ಹೊಡೆದೆ, ನಮ್ಮ ಅಕ್ಕ ಹೊಡೆದ?
ನಾನ ಹಚ್ಚಿ.
ನೀನ್ ಹಚ್ಚ. ಆಮೇಲೆ ನೋಡ್ರಿ, ಮಾವ ಮಾತಾಡಿದ್ರೆ ಕೇಳ್ರಿ, ಸ್ವಲ್ಪ ಇರ್ರಿ. ನೀನ್ ಹಚ್ಚೋದಿಲ್ಲ, ನೆನಪಿಟ್ಕ. ಇದು ಕೈ ಬಿಡು, ಎಷ್ಟು ನಾಚಿಕೆ. ಅಕ್ಕ ಕರೆಕ್ಟಾ? ಮಾವ ಚಲ. ಮಾವ ತಡಿಯೋ ಮರೆ, ಎಷ್ಟು ತಡಿಯೋ ಮರೆ, ತಡಿ. ಅಬ್ಬಾಬ ಅಳಿಯ ಅಂತ ಕೆತ್ತಾನ. ಫಸ್ಟ್ ಫೋನ್ ಅಕ್ಕ ಹಚ್ಚಳ, ನೀ ಹಚ್ಚ?
ನಿಮ್ ತಂಗಿನ ಹಚ್ಚ.
ಅಬ್ಬಾಬಾ, ಅಕ್ಕ ಕರೆಕ್ಟಾ?
ಏ ಎದಕ್ಕೆ ಹಂಗ್ ಮಾಡ್ತೀವ ಮರ? ಯಾಕೆ ನಮ್ಮ ಅಕ್ಕಗೆ ಏನ್ ಬೈಬೇಡಿ, ಸುಮ್ಕಿರಿ. ಏ ನೀನ್ ಅಲ್ಲಿ ನೋಡ, ಏ ಹೇಳ ನೀನ್ ಅಂತ ಹೇಳ. ಈಗ ನೋಡ ಮಾವ, ನಮ್ಮ ಅಕ್ಕನ್ ನೋಡಕ್ ಹೋಗಿದ್ದಲ್ಲ, ತಿನ್ನಕ್ ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ಲು ಸಿಕ್ಕ ಮಾವ? ಅಲ್ಲಿ ಎದಕ್ ನೋಡ್ತಿ ಮಾತ್ ಮಾತಿಗೆ? ಏನ ಹಿಂಗಂತ, ಏ ಏನ ಏ ಏನ ಮಾವ.
ನಿಮ್ಮ ತಂಗಿ ಹೋಟೆಲ್ ಚಾ ಕಾಸ್ಯಾರ, ನಾಷ್ಟ ಮಾಡ್ಯಾರ.
ಚಾ ಕಾಸಿದ್ಲು, ನಾಷ್ಟ ಮಾಡಿದ್ಲು.
ಹಾ.
ನಾಷ್ಟ ಏನ್ ಮಾಡಿದ್ಲು?
ಅವಲಕ್ಕಿ.
ಮತ್ತೆ?
ಚಾ.
ಅಲ್ಲ ಅಮ್ಮರ ಹೇಳು, ಅಲ್ಲ ಅಮ್ಮರ, ಚಾ ನಾಷ್ಟ ಮತ್ತೆ ಚಾಕ ಬಂದಿಲ್ಲ ಒಳ್ಳೆ.
ಮತ್ತೆ ಅವಲಕ್ಕಿ ಚಾ ಕೊಡಬೇಕಲ್ಲ.
ಅದಾದ್ಮೇಲೆ?
ಬಾಳೆಹಣ್ಣು ಕೊಟ್ರ.
ಬಾ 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 ಮಾವ. ಆಮೇಲೆ?
ಮತ್ತೇನಿಲ್ಲ.
ಟಾಟಾ ಮಾಡಿದ್ಲು, ಟಾಟಾ ಮಾಡಿದ್ಲು. ಆಮೇಲೆ ಅಂದ್ರೆ ಟೆನ್ಷನ್ ಹೆಂಗ ಮಾವ? ಅಕ್ಕ ಕರೆಕ್ಟಾ? ಕರೆಕ್ಟಾ ಮಾವ? ಏನೇನ್ ಕೊಟ್ಲು ಕುಡಿಯಕ್ ತಿನ್ನಕ್?
ಚಾ.
ಟೆನ್ಷನ್ ಮಾವಗ ಟೆನ್ಷನ್.
ಚಾ.
ಹಾ ಸರಿ ಅಮರ, ಸಿಟ್ಟಿಗೆ ಯಾಕಿದ್ದೀನಿ? ಸ್ವಲ್ಪ ನಕ್ಕನ್ ಮಾತಾಡು ಹಿಂಗಂತ. ಚಾ ನಿಂದ ನಿಂದ ಚಾ. ಹಾ ನಕ್ಕಂತೇಳು. ಏ ದೊಡ್ಡ ಆ ಕಡೆ ಬನ್ನಿ. ಹಾ, ಏನೇನ್ ಕೊಟ್ಟಿ? ಕೊಟ್ಲು.
ಚಾ ಕೊಟ್ಟ.
ಹಾ ಮತ್ತೆ?
ಚಾ ಬಿಸ್ಕೆಟ್.
ಆಮೇಲೆ ಗೆದ್ದ ಮಾವ ಪಾರ್ಲೆ.
ಆಮೇಲೆ ದಿನ ರೊಟ್ಟಿ ಪಲ್ಯವು ಇಂತಿದ್ದು ಕಾಮನ್.
ನೋಡಕ್ ಹೋದಾಗ ಮತ್ತೆ ಹಂಗೆ ಹೇಳು, ರೊಟ್ಟಿ ಪಲ್ಯ ಬಂದ್ಬಿಟ್ಟಿಲ್ಲ ಒಂದೇಟಿಗೆ.
ನೋಡಕ್ ಹೋದಾಗ ಅವಲಕ್ಕಿ ಅವಲಕ್ಕಿ.
ಹಾ ಅವಲಕ್ಕಿ. ಆಮೇಲೆ?
ಆಮೇಲೆ ಚಾ.